ಹಾಯ್ ಹಲೋ ಸ್ನೇಹಿತರೆ, ನೀವು ಕೂಡ ಫೇಸ್ಬುಕ್ ಯೂಸ್ ಮಾಡ್ತಾಯಿದ್ರೆ ಈ ವಿಡಿಯೋ ನಿಮಗೂ ಮುಖ್ಯವಾಗಿದೆ. ಏನಂದರೆ ನೀವು ಪ್ರತಿದಿನ ಫೇಸ್ಬುಕ್ಕಲ್ಲಿ ವಿಡಿಯೋ ಹಾಕ್ತೀರಾ, ಅದರಿಂದ ಏನಾದರೂ ನಿಮ್ಮ ಮಾನಿಟೈಸೇಷನ್ ಇಶ್ಯೂ ಆಗ್ತೀಯ ಅಂತ ಭಯ ಇದ್ದರೆ ಭಯ ಪಡೋಕೆ ಹೋಗಬೇಡಿ. ಇದರಿಂದ ನಾನು ಹೇಳ್ತೀನಿ ಏನಂದರೆ ಈ ಟ್ರಿಕ್ನ ಯೂಸ್ ಮಾಡಿ. ಏನಂದರೆ ಪ್ರತಿದಿನವೂ ನೀವು ಯಾವುದಾದ್ರೂ ವಿಡಿಯೋ ಹಾಕಿದಾಗ ಕಾಪಿರೈಟ್ ಆಗಲಿ, ಯಾವುದೇ ಮ್ಯೂಸಿಕ್ಕಿಂದ copyright, photo copyright, video copyright ಬಂದರೆ ಅದನ್ನು ಡೈಲಿ ಡೈಲಿ ಚೆಕ್ ಮಾಡಿಕೊಂಡು ಅದನ್ನು ರಿಮೂವ್ ಮಾಡ್ಕೋಬೋದು. ಯಾವ ಥರ ಅಂದರೆ ಮೊದಲಿಗೆ ನಿಮ್ಮ ಫೇಸ್ಬುಕ್ ಓಪನ್ ಮಾಡಿ, ನಂತರ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದ ಮೇಲೆ ನೋಡ್ತಾ ಇದ್ದೀರಾ ಇಲ್ಲಿ ಕಾಂಟೆಂಟ್ ಮಾನಿಟೈಸೇಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಯಾವ್ದ್ರ ಅರ್ನಿಂಗ್ ಇಲ್ಲಿ ಇದರಲ್ಲಿ ಅರ್ನಿಂಗ್ ತೋರಿಸುತ್ತೆ. ನಂತರ ಏನು ಮಾಡಿ ಗೊತ್ತಾ, ಈ ಕಡೆ ತ್ರೀ ಡಾಟ್ ಇರೋದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಸೆಟ್ಟಿಂಗ್ ಇದೆಯಲ್ಲ, ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಸರ್ಚ್ ಬಾರ್ ಕಾಣಿಸ್ತಾ ಇದೆ, ಸರ್ಚ್ ಸೆಟ್ಟಿಂಗ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ನಿಮಗೆ ಸಪೋರ್ಟ್ ಸಪೋರ್ಟ್ inbox ಅಂತ ಟೈಪ್ ಮಾಡಿ, ಸರಿನಾ? ಸಪೋರ್ಟ್ inbox ಅಂತ ಟೈಪ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಸಪೋರ್ಟ್ inbox ಕಾಣಿಸೋದಿಲ್ಲ. ಹಾಗಾಗಿ ಡೈರೆಕ್ಟು ಇಲ್ಲಿಂದನೇ ಸರ್ಚ್ ಮಾಡಿ. ಸೆಟ್ಟಿಂಗ್ ಮಧ್ಯೆ ಇದೆಯಲ್ಲ, ಅಲ್ಲಿ ಸಪೋರ್ಟ್ inbox ಅಂತ, support inbox, okay, support inbox ಮೇಲೆ ಸಪೋರ್ಟ್ inbox ಅಂತ ಬರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ರಿಪೋರ್ಟ್ಸಲ್ಲೇ reports about others, your alerts ಅಂತಿದೆ ನೋಡಿ. Your alerts ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದಾದ್ರೂ ನಿಮಗೆ ಕಾಪಿರೈಟ್ ಬಂದಿದ್ದರೆ ಇಲ್ಲೊಂದು ಮಾರ್ಕ್ ತೋರಿಸುತ್ತೆ ಮೇಲ್ಗಡೆ, ಅದ್ರ ಮೇಲೆ ನೀವೇನಾದರೂ ಅವು ಮ್ಯೂಸಿಕ್ ಕಾಪಿರೈಟ್ ಬಂದಿದ್ದರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸುತ್ತೆ, ಇಲ್ಲಿ ನೋಡ್ತಾ ಇದ್ದರೆ ಸಿ ಡೀಟೇಲ್ಸ್ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನಾನು ಆಲ್ರೆಡಿ ಇದಕ್ಕೆ ಅಕ್ಸೆಪ್ಟ್ ಮಾಡಿದ್ದೀನಿ. ಅಂದರೆ ನಾನು ರೆವಿನ್ಯೂನ ಎಷ್ಟಿದೆ ಎಷ್ಟು ಪರ್ಸೆಂಟ್ ಅವರಿಗೆ ಮ್ಯೂಸಿಕ್ ಓನರ್ಗೆ ಇದಾಗಬೇಕು ಅಂತ. ನಿಮ್ಮದೇನೋ ಕಾಪಿರೈಟ್ ಬಂದಿದ್ದರೆ ಅಕ್ಸೆಪ್ಟ್ ರೆವೆನ್ಯೂ ಅಂತೇಳಿ ಫಸ್ಟ್ ಐಟಮ್ ಬರುತ್ತೆ, ಇಲ್ಲಾಂದರೆ ನಿಮ್ಮ ವೀಡಿಯೋನ ರಿಮೂವ್ ಮಾಡೋ ಆಪ್ಷನ್ನು ಕೂಡ ಬರುತ್ತೆ. ಆವಾಗ ನೀವು ಏನು ಮಾಡಿ, ಆ ವಿಡಿಯೋ ಇರಬೇಕು ಅಂದರೆ ರೆವಿನ್ಯೂ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಅಂದರೆ ಎಷ್ಟು ಪರ್ಸೆಂಟ್ ಅಂತ ಇರುತ್ತೆ ಮ್ಯೂಸಿಕ್ ಓನರ್ಗೆ, ರೈಟ್ಸ್ ಯಾರ್ಯಾರಿಗಿದೆ ಅವರಿಗೆ, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅದು ಕ್ಲೋಸ್ ಆಗುತ್ತೆ. ನಿಮ್ಮ ಮ್ಯೂಸಿಕ್ ಇದರಿಂದ ನಿಮ್ಮ ಚಾನೆಲ್ಗೂ ಕೂಡ Monetization issue ಆಗೋದಿಲ್ಲ, ಆಯಿತಾ ಸರ್? ಇದನ್ನು ನೀವು ಪ್ರತಿ ಡೈಲಿ ನೀವು ವಿಡಿಯೋ ಹಾಕ್ತೀರಿ, ಆ ಪ್ರೊಫೆಷ್ನಲ್ ಅಕೌಂಟ್ ಇದೆ ಅಂದರೆ ಪ್ರತಿನಿತ್ಯ ಡೈಲಿ ಮಾಡಬೇಕಾಗುತ್ತೆ ಆಯಿತಾ? ನೀವು ಡೈಲಿ ಚೆಕ್ ಮಾಡ್ತಾಯಿರಿ, ಇಲ್ಲಾಂದರೆ ನಿಮ್ಮದು ಮಾನಿಟೈಸೇಷನ್ ಇಶ್ಯೂನ ಹೋಗ್ಬಿಡುತ್ತೆ. ಮಾನಿಟೈಸೇಷನು ನೀವು ನೋಡ್ತಾ ಇದ್ದರೆ ನಂದು ಯಾವುದೇ ಥರದ ಇಶ್ಯೂಗಳಿಲ್ಲ ನನ್ನ ಪೇಜಲ್ಲಿ. ಇದಾಗಲಿ ಪೇಔಟ್ಸ್ ಆಗಲಿ ಆಲ್ರೆಡಿ ಲಾಸ್ಟ್ ಮಂತ್ ಪೇಡ್ ಆಗಿದೆ, ಮತ್ತು ಈ ಮಂತಲ್ಲಿ ಪೇಡ್ ಆಗಬ ಆಗುತ್ತೆ. ಫಿಫ್ಟಿ ತ್ರೀ ಡಾಲರ್ಸ್ ಇದೆ. ಆಮೇಲೆ ನಿಮ್ಮ ಪೇಜ್ ಹೆಲ್ತು ಕೂಡ ನೋಡ್ಕೊಂಡಿರಿ, ಸರಿನಾ? ನೀವು ಪೇಜ್ ಹೆಲ್ತ್ ನೋಡಿಲ್ಲ ಅಂದರೆ ಇಶ್ಯೂ ಆಗೇ ಆಗುತ್ತೆ. ವಾಟ್ಸ್ the ಅಬೌಟ್ the status of ನೋಡ್ತಾ ಇದ್ದಾರೆ. ರೆಕಮೆಂಡೇಷನ್ ಆ್ಯಕ್ಟಿವ್ ಇದೆ, ಮಾನಿಟೈಸೇಷನ್ ಆ್ಯಕ್ಟಿವ್ ಇದೆ, ಮಾರ್ಕೆಟ್ ಪ್ಲೇಸ್ ಆ್ಯಕ್ಟಿವ್ ಇದೆ. ಇಷ್ಟೇ. ನಿಮ್ಮ ಫೇಸ್ಬುಕ್ ಫೇಸ್ಬುಕ್ ಅಕೌಂಟ್ ಖಾತೆ ಏನಾದರೂ ಪ್ರಾಬ್ಲಮ್ ಆಗ್ಬಾರ್ದಂದರೆ ಡೈಲಿ ಸಪೋರ್ಟ್ ಇನ್ಬಾಕ್ಸ್ ಹೋಗಿಬಿಟ್ಟು ಚೆಕ್ ಮಾಡ್ತಾಯಿರಿ. ನೀವು ಹಾಕೋ ವೀಡಿಯೋಕ್ಕೆ ಏನಾದರೂ ಕಾಪಿರೈಟ್ಸ್ ಬಂದಿದ್ದರೆ ಬೇಗ ರಿಮೂವ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಚಾನೆಲ್ ಆಗಲಿ ನಿಮ್ಮ ಖಾತೆನೇ ಪ್ರಾಬ್ಲಮ್ Monetization issue ಆದರೆ ನೀವು ಎಷ್ಟು ಅರ್ನ್ ಮಾಡಿದರೂ ಯಾವುದೋ ಅಮೌಂಟು ಬರೋದಿಲ್ಲ, ಮತ್ತು ಮುಂದೆ ಅರ್ನ್ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೂ ಸ್ವಲ್ಪ ಸಮಯ ತಗುತ್ತೆ ರಿಪೋರ್ಟ್ ಮಾಡಿಬಿಟ್ಟು ಮಾಡೋಕ್ಕೆ. ಈಗೋಸ್ಕರ ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.